ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಆನಂದಪುರದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗುರುರಾಜ್ ಅವರ ಅಧ್ಯಕ್ಷತೆಯಲ್ಲಿ ಗ್ರಾಮ ಪಂಚಾಯತ್ ಸಭಾಂಗಣದಲ್ಲಿ ಕೆಡಿಪಿ ಸಭೆ ನಡೆಸಲಾಯಿತು. ಗ್ರಾಮಾಡಳಿತದಲ್ಲಿ ಬರುವ ನೂರಾರು ಸಮಸ್ಯೆಗಳ ಬಗ್ಗೆ ಈ ಸಭೆಯಲ್ಲಿ ಚರ್ಚೆಯಾಗಿದ್ದು, ಪ್ರಮುಖವಾಗಿ ಗಾಂಜಾ ಸೇವನೆ ಹಾಗೂ ಮಾರಾಟದ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳುವಂತೆ ಎಲ್ಲ ಸದಸ್ಯರು ಒಕ್ಕರಲಿನಿಂದ ಪೊಲೀಸ್ ಇಲಾಖೆಯವರ ಗಮನಕ್ಕೆ ತಂದರು. ಕೆಡಿಪಿ ಸಭೆಯಲ್ಲಿ ಶಿಕ್ಷಣ ಇಲಾಖೆ, ಮೆಸ್ಕಾಂ, ಸೋಷಿಯಲ್ ಫಾರೆಸ್ಟ್, ತೋಟಗಾರಿಕೆ ಇಲಾಖೆ, ಆರೋಗ್ಯ ಇಲಾಖೆ, ರಕ್ಷಣಾ ಇಲಾಖೆ, ಹಲವು ಇಲಾಖಾ ಅಧಿಕಾರಿಗಳು ಭಾಗವಹಿಸಿದ್ದರು. ಅಧಿಕಾರಿಗಳಿಂದ ಮಾಹಿತಿ ಪಡೆದ ಗ್ರಾಮಾಡಳಿತ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುವಂತೆ ತಿಳಿಸಿರುತ್ತಾರೆ. ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮೋಹನ್ ಕುಮಾರ್ ಮಾತನಾಡಿ, 112 ಅನ್ನು ಕೇವಲ ಕೆಲವು ಸ್ಥಳಗಳಿಗೆ ಮೀಸಲಾಗಿಡದೆ ಆನಂದಪುರದ ನಗರ ವ್ಯಾಪ್ತಿಯಲ್ಲಿ ಓಡಾಡುವಂತೆ ಕಾರ್ಯನಿರ್ವಹಿಸುವಂತೆ ತಿಳಿಸಿದರು.
ಕೆಲಸ ಚೆನ್ನಾಗಿ ನೆಕ್ಸ್ಟ್ ಈಗ ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಬಂದಿರೋದ್ರಿಂದ ಇನ್ನು ಮುಂದೆ ಏನಿದೆ, 3 ಮಂತ್ಸ್ ನಂತರದಲ್ಲಿ ನಮ್ಗೆ ಏನೇನು ಡೆವಲಪ್ಮೆಂಟ್ ಆಗುತ್ತೆ ಅದನ್ನ ನಾವು ಕೊಡ್ತೀವಿ. ಅದು ಬಿಟ್ಟು ಯಾರಿಗಾದ್ರೂ ಏನಾದರೂ ಇದ್ದರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಕೇಳ್ಬೋದು.
ಸರ್, ಈಗ ಈಗ ಏನಾಗಿದೆ?
ಏನಾಗಿದೆ ಅಂದರೆ ಬಸ್ ಸ್ಟ್ಯಾಂಡಲ್ಲಿ KSRTC bus ಒಂದು ಸ್ವಲ್ಪ ಒಳಗೆ ಬರ್ತವೆ, ಒಂದು ಸ್ವಲ್ಪ ಒಳಗೆ ಬರ್ತವೆ. ಜನ ಒಳಗೆ ಬರ್ತವೆ ಅಂತ ನಿಂತ್ರೆ ಹೊರಗೆ ಬಿಡಲ್ಲ, ತುಂಬಾ ಓಡಾಡ್ತಾರೆ.
ಈಗ ಅದು ಬಸ್ಸು ಒಳಗೆ ಬರಬೇಕಾ ಹೊರಗೆ ಇದೆ?
ಅವಾಗ ನಾವು ಲೆಟ್ರ್ ಒಳಗೆ ಬರ್ತವೆ.
ಸರ್, ಏನಾಗಿತ್ತು, ಹೋದ್ ಸತಿ KSRTC bus ಒಳಗೆ ಬರುತ್ತೆ ಅಂತ ಹೇಳಿ, ಹೊರಗೆ ಬರುತ್ತೆ ಅಂತ ಹೇಳಿ ಒಳಗೆ ವ್ಯವಸ್ಥೆಗೆ ಹಿಂದಿನ PSC ready ಮಾಡಿ ಮಾಡಿಸಿದ್ರು ಒಳಗೆ. ಮತ್ತೀಗ ಅದೇ ರೀತಿ ಆಗ್ತಾ ಇದೆ. ಆಮೇಲೆ ನಮ್ಮೂರು ಒಂದು ಸಣ್ಣ ಊರು. ಸಣ್ಣ ಊರು ಅಂದರೆ ಒಂದೇ ಏರಿಯಾದಲ್ಲಿ ವ್ಯವಹಾರ ನಡೆಯೋದು, ಈ ಕೆರೆ ತುದಿಯಿಂದ ಹಸರು.
ಆ ಕೆರೆ.
ಅಲ್ಲಿ ಏನಾಗಿದೆ ಸರ್, ಈಗ ಯಾವ್ದಾರ ಮಿನಿಸ್ಟ್ರು ಯಾರ ನಿಮ್ಮ ಡಿಪಾರ್ಟ್ಮೆಂಟ್ ಯಾರೋ ಬಂದರೆ ವಿಷಲ್ ಹೊಡ್ಕೊಂತ ನಿಮ್ಮ ಜೀಪ್ ಹೋಗಿ ಟ್ರಾಫಿಕ್ ಕ್ಲಿಯರ್ ಮಾಡ್ಕೊಳುತ್ತೆ. ಜನಸಾಮಾನ್ಯರು ಒಂದು 5 ನಿಮಿಷ ನಿಂತ್ಕೊಂಡ್ರೆ ಟ್ರಾಫಿಕ್ ಇದು ಮಾಡ್ತೀವಿ. ಒಂದೇ ಒಂದು ಪೊಲೀಸ್ ಬಸ್ ಸ್ಟ್ಯಾಂಡಲ್ಲಿ ಇಲ್ಲ. ಇದನ್ನ ನಾವು ಹೇಳ್ತಾ ಹಿಂದಿನ PSC ಅವ್ರಿಗೆ ಹೇಳಿದ್ವಿ, ನಿಮ್ಮ SP ಅವ್ರಿಗೂ ಗಮನಕ್ಕೆ ತಂದಿದ್ವಿ. ಅವ್ರೇನಂದ್ರು, ಒಂದು ಚೌಕಿ ಮಾಡ್ಕೊಡಿ. ಚೌಕಿ ಮಾಡ್ಕೊಳ್ಳೋಷ್ಟು ದೊಡ್ಡ ಊರು ನಮ್ದಿಲ್ಲ, ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಸ್ಟ್ಯಾಂಡ್ ಇದೆ, ಕುತ್ಕೋಬೋಯ್ತು. ಅದಕ್ಕೆ ನೀವು ಟ್ರಾಫಿಕ್ ಮೆನ್ ಹಾಕ್ತಿಲ್ಲ, ನಿಮ್ಮ ಸ್ಟಾಫ್ ಕೊರತೆ ಇದೆಯೋ ಅದು ನಮ್ಗೆ ಗೊತ್ತಿಲ್ಲ ಸರ್. 5 ಜನ ಪೊಲೀಸ್ ಇದ್ರು ಸರ್ ಮುಂಚೆ, 5 ಜನ ಇಲ್ಲೇ ಹೊರಟಾಣೆ ಅಂತಿತ್ತು. ಆನಂದಪುರದ ಒಂದೇ ಒಂದು ಕಳ್ತನ ಆಗ್ತಿರ್ಲಿಲ್ಲ. ಈಗ ಕಳ್ತನಗಳು ಜಾಸ್ತಿ ಇತ್ತು ಅಲ್ಲ, ಈ ಕಳ್ತನ ಈಗ ಸ್ವಲ್ಪ ಕಡಿಮೆ ಆಗಿರ್ಬೋದು. CC camera ಸಹಿತ ಹಾಕೊಟ್ಟಿದ್ದೀವಿ ನಾವು.
ಹಾಕ್ಕೊಡ್ತೀವಿ.
ಅದು ಪಬ್ಲಿಕ್ಕಿಂದ ಡೊನೇಷನ್ ಎತ್ಕೊಂಡು CC camera ಹಾಕೊಟ್ಟಿದ್ದೀವಿ ನಿಮ್ಮ ಪಂಚಾಯತಿಲಿ. ಇಷ್ಟೆಲ್ಲ ಇದ್ರು ನಿಮ್ಮ ಒಂದು ಈಗ ಏನು 112 ಏನಂತೀರಿ, 112, ಆ 112 ಗಾಡಿ ಇರುವಕ್ಕಿ ಸೇರೋ ಇಲ್ಲ ಗಿಳಲ್ಗುಂಡಿಲ್ಲ ಇಲ್ಲ ನಿಂತ್ಕೊಳುತ್ತೆ ಸರ್.
112.
ಆ ಸಮಸ್ಯೆ ಏನು, ಇಡೀ ಒಂದಿನ ಇಡೀ ಪೇಟೆಯಲ್ಲಿ ಓಡಾಡ್ತಿದ್ರೆ ಆರಾಮ ಇರುತ್ತಲ್ಲ, ಟ್ರಾಫಿಕ್ ಕ್ಲಿಯರ್ ಆಗುತ್ತಲ್ವಾ?
ಅದ್ರ ಬಗ್ಗೆ ಒಂದು
ನಾನು ಹೇಳ್ದಲ್ಲ ಸರ್, ಯಾವ ಜನಪ್ರತಿನಿಧಿಗಳು ನಮ್ಮಿಂದಲೇ ತಾನೇ ಆಯ್ಕೆ ಆಗಿದ್ದು, ಅವ್ರು ಯಾರೋ ಬಂದ್ರೆ ಮಾತ್ರ ಕ್ಲಿಯರ್ ಮಾಡೋದು ಏನು ಅವಶ್ಯಕತೆ ಇರುತ್ತೆ? ಪಬ್ಲಿಕ್ ಇದ್ದಾಗ ಮಾಡ್ಬೇಕು ತಾನೇ ಇದನ್ನ. ಜನ ಇದ್ದಾಗ ಮಾಡೋದೇ ಇಲ್ಲ, ಅದು ವ್ಯವಸ್ಥೆ ಇಲ್ಲ, ಒಂದೇ ಒಂದು ಸ್ಟಾಫ್ ಇಲ್ಲ ಸರ್. ನೀವು ಬಂದ್ರ ಮೇಲಾರೋ ಇದು ಸರಿಯಾಗುತ್ತೆ.
ನೀವು ಆ ರಿಪಿನ್ಪೇಟೆಯಲ್ಲಿ ತುಂಬ ಹೆಸರು ಕೇಳಿದ್ವಿ, ಅದೇ ರೀತಿ ಆಗುತ್ತೆ ಅನ್ನೋ ಅಂದ್ಕೊಂಡಿದ್ವಿ. ಆಮೇಲೆ ನಮ್ಮಲ್ಲಿ ಏನಾಗ್ಬಿಟ್ಟಿದೆ, ಸ್ಕೂಲು ಹಾಸ್ಟೆಲಲ್ಲಿ ತುಂಬ ಅಲ್ಲಿ ಹೊಸದಿನ ಪ್ರಾಬ್ಲಮ್ ಆಗಿತ್ತು. ಏನಂದರೆ ಅಲ್ಲಿ ಮಕ್ಕಳಿಗೆ ಪ್ರಾಬ್ಲಮ್ ಆಗ್ತಿದೆ, ಬೈಕ್ ಇಟ್ಕೊಂಡು ಒಳಗೆ ಬರ್ತಾರೆ, ತುಂಬ ಅಲ್ಲಿ ಸ್ಟಾಫಲ್ಲಿ ಕಾಯ್ತಾರೆ ಅಂತ. ಅದು ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲೇ ಇದೆ, ಅಲ್ಲಿಂದಲೇ ಒಂದು ಕ್ಲಿಯರೆನ್ಸ್ ಮಾಡ್ಬೋದು. ಆಮೇಲೆ ನಿಮ್ಮ ಸ್ಟೇಷನಲ್ಲೂ ಅಷ್ಟೇ ಸರ್, ಸ್ಟೇಷನಿಗೆ ಬರೋರು ಎಲ್ಲರೂ ಕಳ್ಳರು ಬರ್ತಾರೆ ಸರ್. ಬೇರೆ ಕೇಳೋಕ್ಕೂ ಬರ್ತಾರೆ, ಒಳ್ಳೆಯವರು ಬರ್ತಾರೆ, ಮಾಸ್ಟ್ರು ಬರ್ತಾರೆ, ಪ್ರಿನ್ಸಿಪಾಲ್ ಬರ್ತಾರೆ, ಪಂಚಾಯತಿರು ಬರ್ತಾರೆ. ಈಗ ನೀವು ಪಂಚಾಯತಿ ಬಂದಾಗ ನಾವು ನಿಮ್ಗೆ ಕುರ್ಚಿ ಹಾಕಿ ನೀಟಾಗಿ ಕೂರಿಸಿದ್ವಿ. ನಿಮಗೆ ಇದನ್ನು ತಪ್ಪಾಗಿ ಹೇಳಬೇಕು ಅಂತ ಹೇಳ್ತಾರೆ ಸರ್. ನೀವು ಈಗ ಜನಸ್ನೇಹಿ ಪೊಲೀಸ್ ಅಂತ ಹಿಂದ್ಗಡೆ ಹಿಂದಿನ ಸತಿ ಇಟ್ಕೊಂಡಿದ್ರು, ನೀವು ಅದಕ್ಕಿಂತ ಹೆಸರು ಚೆನ್ನಾಗಿ ತಗೊಳ್ರಿ. ಯಾಕೆ ಅಂದರೆ ಒಂದು ಬಂದಾಗ ಫಸ್ಟ್ ಏನಕ್ಕೆ ಬಂದಿರಿ ಅಂತ ಒಬ್ರು ಕೂರಿಸಿ ಮಾತಾಡೋದು ವ್ಯವಸ್ಥೆ ಮಾಡಿ ಸರ್, ಅದು ಜನಸ್ನೇಹಿ ಆಗುತ್ತೆ. ನೀವು ಜನಸ್ನೇಹಿ ಸುಮ್ಮನೆ ಹೆಸರು ತಗೊಂಡು ನನಗೆ ಹಿಂದಿನವರೆಲ್ಲ ಒಪ್ಪೋದೇ ಇಲ್ಲ ಸರ್. ಇದು ಸರಿ ಅನಿಸ್ತಾ ಇಲ್ಲ ಯಾಕೆ ನನಗೆ, ಅಲ್ವಾ ಸರ್? ಅದಕ್ಕೆ ಟ್ರಾಫಿಕ್ಕಿಂದ ಅಷ್ಟೇ, ಟ್ರಾಫಿಕ್ಕು ನೀವು ನಮ್ಮೂರು ಸಣ್ಣ ಊರಿದೆ. ಮುಂಚೆ ಏನು ಮಾಡಿದ್ವಿ, 5 ಜನ ಪೊಲೀಸ್ ಇದ್ದಾಗ ನಾವು ಬೋರ್ಡ್ ಬರ್ಸ್ಕೊಟ್ಟಿದ್ವಿ, ಎಡ ಬಲ ಅಂತ ಬರ್ಸಿದ್ವಿ. ಒಂದಿನ ಆ ಕಡೆ 3 ದಿನ ನಿಲ್ಬೇಕು, ಈ ಕಡೆ 3 ದಿನ. ನಾನು ವೈಸ್ ಪ್ರೆಸಿಡೆಂಟ್ ಆಗಿದ್ದೆ ಅವಾಗ ಒಂದು 2011ರಲ್ಲಿ, ಆ ಟೈಮಲ್ಲಿ ಮಾಡ್ಕೊಟ್ಟಿದ್ವಿ. ಆದರೆ ಈಗ ಪ್ರಾಬ್ಲಮ್ ಇದೆ ಸ್ವಲ್ಪ. ಅದನ್ನೇ ಎಲ್ಲಿ ನಮ್ಮ ಹಳೆ ಪಂಚಾಯತಿ ಇದೆ ಅಲ್ಲ, ಅಲ್ಲಿ ಎದುರುಗಡೆ ಗಾಡಿ ಹಾಕೋದು ಇಲ್ಲ. ಕೆಲವರು ಬಸ್ ಸ್ಟ್ಯಾಂಡ್ ಒಳಗೆ ಗಾಡಿ ತಂದು ಕಾರ್ ನಿಲ್ಸ್ಕೊಬಿಡ್ತಾರೆ, ಬಸ್ ಹೋಗ್ತಾ ಇರುತ್ತೆ, ಒಂದೇ ಒಂದು ಟ್ರಾಫಿಕ್ ಕ್ಲಿಯರ್ ಮಾಡಕ್ ಬಿಡೋದೇ ಇಲ್ಲ, ಅಲ್ಲೇ ನಿಂತ್ಕೊಬಿಡ್ತಾರೆ. ಇದನ್ನು ಸ್ವಲ್ಪ ಅವಾಯ್ಡ್ ಮಾಡಿ.
ಈ ಹಾಸ್ಪಿಟಲ್ ಒಳಗೆ ಕಾರ್ಗಳು ಸಾಗರ ಹೋಗೋರು, ಶಿವಮೊಗ್ಗ ಹೋಗೋರು ಹಾಕೋಗ್ತಾರೆ, ಆಂಬುಲೆನ್ಸ್ ಹೋಗೋಕ್ಕಾಗಲ್ಲ, ಒಂದು ಗಾಡಿ
ಅದೇ ಅವ್ರ ಹಾಸ್ಪಿಟಲ್
ರಸ್ತೆ ಮೇಲೆ ಇರುತ್ತೆ ಸರ್, ಯಾವ ಕಾರಣ ಸೈಡ್ ಹಾಕೊಳ್ಳೋದೇ ಇಲ್ಲ, ರಸ್ತೆ ಮೇಲೆ ಇಟ್ಟೋಗಿರ್ತಾರೆ.
ಅಲ್ಲೇ ಅಲ್ಲ.
ಮತ್ತೆ ದಾಸಕೊಪ್ಪ ಸರ್ಕಲ್ ಅಲ್ಲ ಸರ್, ಈ ಬಸ್ಸನ್ನ ಕ್ರಾಸಲ್ಲಿ ನಿಲ್ಸ್ಕೊಂಡಿರ್ತಾರೆ. ಆ ಬಸ್ ಸ್ಟ್ಯಾಂಡ್ ಇರುತ್ತೆ.
ದಾಸಕೊಪ್ಪ ಸರ್ಕಲ್ ಹೇಳಿಲ್ಲ, ಅಲ್ಲಿ ಓನ್ಲಿ ಪ್ಯಾಸೆಂಜರ್ ಪಿಕ್ಕಿಂಗ್ ಸ್ಟ್ಯಾಂಡ್ ತರ ಮಾಡ್ಬಿಡಿ ಅಂತ ಆಲ್ರೆಡಿ ಇಂಟಿಮೇಷನ್ ಕೊಟ್ಟಿದ್ದೀವಿ. ನೆಕ್ಸ್ಟ್ ಫೈನ್ ಸ್ಟಾರ್ಟ್ ಮಾಡ್ತೀನಿ. ದಾಸಕೊಪ್ಪ ಸರ್ಕಲ್ ಓನ್ಲಿ ಏನಂದ್ರೆ ಅದು ಜಸ್ಟ್ ಪ್ಯಾಸೆಂಜರ್ ಪಿಕ್ಕಿಂಗ್ ಪಾಯಿಂಟ್. ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿಂದ ಬಸ್ ಬಿಡ್ತಾರೆ, ಅಲ್ಲಿ ಹೋಗಿ ಒಂದು 10 to 15 minutes ನಿಲ್ಲಿಸ್ತಾರೆ. ಆ ಥರ ನಿಲ್ಸಕ್ಕೆ ಅವಕಾಶ ಇಲ್ಲ.
ಅಲ್ಲಿ ಈಗ ಅಂಬೇಡ್ಕರ್ ವೃತ್ತ ಅಂತೇಳಿ ನಾವು ಮಾಡಿದ್ವಿ ದಾಸಕೊಪ್ಪ ಸರ್ಕಲ್ ಅಲ್ಲಿ ಬಸ್ ನಿಲ್ಲುತ್ತೆ, ಅವರು ಸ್ವಲ್ಪ
ಇಲ್ಲ, ಅಲ್ಲಿ ಬಸ್ ನಿಲ್ಲೋದನ್ನೇ ಇದು ಮಾಡ್ತಾ ಇದೀವಿ ಮೇಡಮ್. ಅಲ್ಲಿ only picking point, passenger pick ಮಾಡಬೇಕು, ಹೋಗ್ಬೇಕು, ಆ ಥರ ಮಾಡ್ತಾ ಇದೀವಿ. ಯಾಕಂದ್ರೆ ಇಲ್ಲಿ ಬಸ್ ಟೈಮಿಂಗ್ ಇದೆ, ಅದು ಕೆಲವು ಬಸ್ಸಿಗೆ 1 ಗಂಟೆ 10 ನಿಮಿಷ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯತ್ ಸದಸ್ಯ ರಾಘವೇಂದ್ರ, ಆನಂದಪುರ ಹಾಗೂ ಸುತ್ತಮುತ್ತಲಲ್ಲಿ ಗಾಂಜಾ ಹಾವಳಿಗೆ ಯುವ ಸಮೂಹ ಬಲಿಯಾಗುತ್ತಿದೆ. ಇದರ ಬಗ್ಗೆ ಸೂಕ್ಷ್ಮವಾದಂಥ ಸ್ಥಳದಲ್ಲಿ ಗಾಂಜಾ ಹಾವಳಿಗಳ ತಡೆಗೆ ತಾವು ಗಮನಹರಿಸಬೇಕು ಎಂದು ತಿಳಿಸಿದರು.
ರೈಲ್ವೆ ಸ್ಟೇಷನ್ ಹತ್ರ ಇಲ್ಲೆಲ್ಲ ಒಂಚೂರು ಹುಡುಗರು ಗಾಂಜಾ ಸಪ್ಲೈ ಮಾಡೋದು ತರೋದು ಕಾರಲ್ಲಿ. ನಾವು ಇವರು ಒಂದಿನ ನಿಂತಿದ್ದೀವಿ ಸರ್, ಇಲ್ಲಿ ಒಳ್ಳೂರ ಪಳ್ಳೂರ ಕಾರಲ್ಲಿ ತರೋದು ಕೊಡೋದು ಮಾಡ್ತಾರೆ.
ಅಲ್ಲ, ಸಾರ್ವಜನಿಕರಲ್ಲಿ ಕ್ಲಿಯರ್ ಕಟ್ ನಮ್ದು, ಸಾರ್ವಜನಿಕರಿಗಾಗಲಿ ಎಲ್ಲರಿಗೂ, ಎಲ್ಲ ಜನಪ್ರತಿನಿಧಿಗಳು.
ಸೈಲೆಂಟ್ ಏರಿಯಾ.
ಎಲ್ಲಿ ಎಲ್ಲಿ?
ಸ್ಕೂಲು, ಈ ದೇವಸ್ಥಾನ ರಂಗಸ್ವಾಮಿ ಡೌನ್, ಗದೆಬೈಲ್.
ಮತ್ತೆ ಗಾಂಜಾ ರಿಲೇಟೆಡ್ ಮ್ಯಾಟ್ರ್ ಯಾರಿಗೆ ಈಗ ಗಾಂಜಾ
ಗಾಂಜಾ ಸೇವನೆ, ಮಾರಾಟ ಇದರ ಬಗ್ಗೆ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುವುದು ಹಾಗೂ ಮಾಹಿತಿ ನೀಡಿದವರ ಹೆಸರನ್ನು ಗೌಪ್ಯವಾಗಿಡಲಾಗುವುದು ಎಂದು ತಿಳಿಸಿದ Sub Inspector of Police Praveen.
ಅಂದ್ರೆ ಅದ್ರ ಮಾಹಿತಿ ಕೂಡ ಕೊಟ್ಟರೆ ನಾವು ಗೌಪ್ಯವಾಗಿರ್ತೀವಿ, ಅದನ್ನು ಕೂಡ ನಾವು ಕೇಸ್ ಮಾಡ್ತೀವಿ ಅಂತ ಹೇಳಿ.
ಸರ್.
ಯಾರು ಹೇಗೆ ಯೂಸ್ ಮಾಡ್ತಾರೆ ಅಥವಾ ಸಪ್ಲೈ ಮಾಡ್ತಾರೆ ಅನ್ನೋದು ಮಾಹಿತಿ ಯಾರಿಗೆ ಇದ್ರೆ ಖಂಡಿತ ನಮಗೆ ತಿಳಿಸಿ. ಅವರು ಯಾರೇ ಸಾರ್ವಜನಿಕರಾಗಿರಲಿ ಅಥವಾ ಜನಪ್ರತಿನಿಧಿಗಳಾಗಲಿ, ಯಾರೇ ಆಗಲಿ, ಆ ಮಾಹಿತಿ ಕೊಟ್ಟರೆ ಅವ್ರ ಹೆಸರನ್ನು ನಾವು ಗೌಪ್ಯವಾಗಿರ್ತೀವಿ. ನಮ್ಮದು ಮೇಯ್ನ್ ಉದ್ದೇಶ ಏನಂದರೆ, ಆತ ಯಾರು ಗಾಂಜಾ ವ್ಯಸನಿ ಆಗಿದ್ರು ಕೂಡ ಆತ ಗಾಂಜಾ ವ್ಯಸನ ಬಿಟ್ಬಿಟ್ಟು ಮೇನ್ ಸ್ಟ್ರೀಮಿಗೆ ಬರಬೇಕು, ಏನು ನಮ್ಮ ಮುಖ್ಯ ವಾಹಿನಿಗೆ ಬಂದ್ಬಿಟ್ಟು ಒಳ್ಳೆ ಮನುಷ್ಯನಾಗಿರ್ಬೇಕು ಅನ್ನೋದೇ ನಮ್ದು ಮೇಯ್ನ್ ಆಗಿರುತ್ತೆ. ಹಾಗಾಗಿ ನೀವು ಬಾತ್ಮಿ ಮಾಹಿತಿ ಕೊಟ್ಟರೆ ಖಂಡಿತ ಅದನ್ನು ನಾವು ಬಳಸ್ಕೊಂಡ್ಬಿಟ್ಟು ಗಾಂಜಾ ತಡೆಗಟ್ತೀವಿ.
ಸರ್ ಮತ್ತೆ ಸರ್, ಮತ್ತೆ ಇನ್ನೊಂದು.
ಮಚ್ಚು ಲಾಂಗುಗಳನ್ನು ಹಿಡಿದು ಆನಂದಪುರದಲ್ಲಿ ದನಗಳ ಕಳ್ಳ ಸಾಗಾಟ ನಡೆಯುತ್ತಿರುವುದರ ಬಗ್ಗೆ ಮಾಹಿತಿ ನೀಡಿದ ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗುರುರಾಜ್.
ಬೇಕು ಅಂತ ಮಾಡ್ಕೊಂಡಿದ್ದೀವಿ.
ಆನಂದಪುರ ಭಾಗದಲ್ಲಿ ದನ ಸಾಗಾಣಿಕೆ ಭಾರಿ ನಡೀತಿದೆ ಸರ್.
ಅಲ್ಲ, ಅದಕ್ಕೆ ತಕ್ಕ ಮೊನ್ನೆ ಒಂದು ಕೇಸ್ ಆಗಿದೆ.
ಯಾಕಂದ್ರೆ ಸಣ್ಣ ಆದಂಥದ್ದು ಕಾರಲ್ಲಿ ಬಂದ್ಬಿಟ್ಟು ದನ ಕ್ಲೀನಾಗಿ ಎಳ್ಕೊಂಡು ಕ್ಲೀನಾಗಿ ಕಾರಲ್ಲಿ ದಬ್ಬಿ ಹಾಕೊಂಡು ಹೋಗಿದ್ದಾರೆ. ಒಬ್ಬ ಲಾಂಗ್ ಇಟ್ಕೊಂಡು ಓಡಾಡ್ತಾನೆ. ಸರಿಯಾಗಿ ನನ್ನ ಪಾರ್ಟಿ.
ಇಲ್ಲ, ಅಂಥದ್ದು ಯಾವುದಾದ್ರು ಮಾಹಿತಿ ಒಂದು ಮತ್ತು ಮಾಹಿತಿ ಇದ್ರೆ ಮಾಹಿತಿ ಕೊಡಿ.
ನಾನು ಇದನ್ನ ಹಿಂದಿದ್ದವರು ಅಧಿಕಾರಕ್ಕೆ ನಾನು ತಿಳಿಸಿದ್ದೆ ನಾನು.
ಎರಡನೇದು, ಚೆಕ್ ಪೋಸ್ಟಲ್ಲಿ ನಾವು ನೈಟ್ ಪಕ್ಕ ವೆಹಿಕಲ್ ಚೆಕ್ ಮಾಡ್ತಿದ್ದೀವಿ. ಸ್ಟ್ರೆಂತಿಗೆ ಅನುಗುಣವಾಗಿ ಇಲ್ಲಿಂದ ಟೋಟಲ್ ಸಾಗರ ಉಪಯೋಗದಲ್ಲಿ ಚೆಕ್ ಪೋಸ್ಟ್ ಹಾಕೊಂತಿದ್ದೀವಿ. ಇವತ್ತು ನೈಟು ನಮ್ದಿದೆ, ಅನಂತಪುರದಲ್ಲಿದೆ. ಹಾಗೆ ನೆಕ್ಸ್ಟ್ ಚೂರಿಕಟ್ಟೆ ಚೆಕ್ ಪೋಸ್ಟ್ ಆಗಿರ್ಬೋದು, ಸಾಗರದಲ್ಲಿ ಏನು ಎಷ್ಟು ಚೆಕ್ ಪೋಸ್ಟ್ ಇದೆ ಎಲ್ಲ ಕಡೆ ಡೇಟ್ ಡಿವೈಡ್ ಆಗಿದೆ. ಇಂಥ ದಿನ ಇಲ್ಲಿ ಚೆಕ್ ಮಾಡಬೇಕು ಅಂತ. ಪ್ರತಿದಿನ ಒಂದೇ ಸ್ಟೇಷನ್ ಲಿಮಿಟ್ಸಲ್ಲಿ ಹಾಕೋಕ್ಕಾಗೋದಿಲ್ಲ, ಸ್ಟ್ರೆಂತ್ ಇಲ್ಲ ಅಷ್ಟು. ಸೊ ಅದಕ್ಕೆ ತಕ್ಕಾಗೆ ನಾವು ಮಾಡ್ಕೊತ ಇದೀವಿ. ಅದು ಕೂಡ ಅಂದರೆ ಅದ್ರ ಮಾಹಿತಿ ಕೂಡ ಕೊಟ್ಟರೆ ನಾವು ಗೌಪ್ಯವಾಗಿರ್ತೀವಿ, ಅದನ್ನು ಕೂಡ ನಾವು ಕೇಸ್ ಮಾಡ್ತೀವಿ ಅಂತ ಹೇಳಿ.
ಸರ್.
ಇದರ ಸರ್, ಈಗ ಸೇಮ್ ನಿಮ್ಮದು ಪೋಕ್ಸೋ ನೀವು ತಡೆಯೋಕ್ಕೆ, ಬಾಲ್ಯ ವಿವಾಹ ತಡೆಯೋಕ್ಕಂತೂ ಮಾಡ್ತಾ ಇದ್ದೀರಿ. ಜೊತೆ ಜೊತೆಗೆ ಮಕ್ಕಳಲ್ಲಿ ಬ್ಯಾಡ್ ಹ್ಯಾಬಿಟಿಗೆ ಅವಕಾಶ ಆಗದೇ ಇದ್ದಂಗೆ ಯಾರಾದರೂ ಅಂಥ ಮಕ್ಕಳು ಹ್ಯಾಬಿಟಿಗೆ ಒಳಗಾಗಿದ್ದಾರೆ ಅಂದರೆ ಕೌನ್ಸಿಲಿಂಗ್ ಮಾಡಿಸೋದಕ್ಕೆ ನಿಮ್ಮ ಕೈಲಿ ಆಗಿಲ್ಲ ಅಂದ್ರೆ ಅಟ್ಲೀಸ್ಟು ಪಂಚಾಯತಿ ಗಮನಕ್ಕೆ ತನ್ನಿ, ನಮ್ಮ ಗಮನಕ್ಕೆ ತನ್ನಿ, ಮಹಿಳಾ ಮತ್ತು ಮಕ್ಕಳ ಡಿಪಾರ್ಟ್ಮೆಂಟ್ ಗಮನಕ್ಕೆ ತನ್ನಿ. ಸೊ that ನಾವು ಮುಂದೆ ಕೌನ್ಸಿಲಿಂಗ್ ಹೆಂಗೆ ಮಾಡಬೇಕು ಅಂತ ನಾವು. ಯಾಕಂದರೆ ಕೆಲವು ಮಕ್ಕಳದು ಅಲ್ಲೇ ಗೊತ್ತಾಗುತ್ತೆ, ಎಲ್ಲಿ ನಮ್ಮ ಸ್ಕೂಲಲ್ಲೇ ಗೊತ್ತಾಗುತ್ತೆ ಇವರು ಹ್ಯಾಬಿಟು ತಪ್ಪು ಹೋಗ್ತಾ ಇದ್ದಾರೆ ಅಂತ. ಅಲ್ಲೇ ನಾವು ಕರೆಕ್ಟಾಗಿ ಮಾಡಿದ್ರೆ ಅವ್ರು ಮುಂದೆ ಒಳ್ಳೆ ಪ್ರಜೆ ಆಗ್ತಾರೆ, ಇಲ್ಲ ಅಂದರೆ ಅವ್ರು ಮಾರಕ್ಕಾಗ್ತಾರೆ ಸಮಾಜ. ಸೊ ಅದು ಎಜುಕೇಷನ್ ಡಿಪಾರ್ಟ್ಮೆಂಟ್ ಮೇಲಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಮೆಸ್ಕಾಮ್ ಅವರು ಇದ್ದೀರಾ ಸರ್? ಮೆಸ್ಕಾಮ್ ಅವ್ರದ್ದು ಸರ್, ಮೆಸ್ಕಾಮ್ ಅವ್ರದ್ದು ನಂದು ಏನಂತ ಹೇಳಿದ್ರೆ, ಈಗ ಮಳೆ ಬರ್ತಾ ಇದೆ, ಎಲ್ಲ ಕಡೆ ಲೈನ್ಸ್ ಇದೆ. ನೀವು ಮರ ತೆರವುಗೊಳಿಸೋಕ್ಕೆ ಬೇಕಾದ್ರೆ ಫಾರೆಸ್ಟ್ನವರಿಗಾದ್ರೂ ಮಾತಾಡ್ಕೊಳ್ಳಿ, ನೀವಾದರೂ ಮಾಡಿಸಿ. ಅದು ಇನ್ಸಿಡೆಂಟ್ಸ್ ಆಗಬಾರ್ದು. ನಾನು ಲಾಸ್ಟ್ ಇದ್ದಲ್ಲಿ ಮೂರು ಎಲೆಕ್ಟ್ರಿಕಲ್ ಇನ್ಸಿಡೆಂಟ್ ಒಳಗೆ ಡೆತ್ ಆಗಿದೆ. ಕಾರ್ತಿಕ್ ಅನ್ನೋ ಒಬ್ಬ ಹುಡುಗ ಡೆತ್ ಆದ. ಅದಕ್ಕೂ ಮೊದಲು ಒಂದು ಎರಡು ಇನ್ಸಿಡೆಂಟ್ ಆಯಿತು. ಅದರೊಳಗೆ ಒಂದರಲ್ಲಿ ಲೈನ್ ಮ್ಯಾನಿಗೆ ಲೈನ್ ಡೌನ್ ಆಗಿದೆ ಅಂತೇಳಿ ತಿಳಿಸಿದ್ರು ಕೂಡ ಆ್ಯಕ್ಷನ್ ಆಗಿಲ್ಲ ಅಂತ ಹೇಳಿ ಕೊನೆಗೆ ಹೂಕ್ ಒಯ್ಯಕ್ಕೆ ಹೋಗ್ಬೇಕಾದ್ರೆ ಕರೆಂಟ್ ತೆಗೆದ್ಬಿಟ್ಟು ಮೃತಪಟ್ಟಿರ್ತಾರೆ. ಅದರೊಳಗೆ ಕೂಡ ಚಾರ್ಜ್ ಮಾಡಬೇಕಾಗುತ್ತೆ ಕೆಇಬಿ ಅವ್ರ ಮೇಲೆ. ನೆಕ್ಸ್ಟು ಕಾರ್ತಿಕ್ ಅನ್ನೋ ಹುಡುಗ ವೈರ್ ಕನೆಕ್ಷನ್ ಹಾಕಕ್ಕೆ ಹೋಗ್ಬೇಕಾದ್ರೆ ಡೆತ್ ಆಗ್ತಾನೆ. ಅವಾಗೂ ಕೆಇಬಿ ಅವ್ರ ಮೇಲೆ ಚಾರ್ಜ್ ಮಾಡಬೇಕಾಗುತ್ತೆ, ಮೆಸ್ಕಾಮ್ ಅವ್ರ ಮೇಲೆ. ಸೊ ನಿಮ್ಮ ಸ್ಟಾಫಿಗೆ ಯಾವುದೇ ನಿರ್ಲಕ್ಷ್ಯತೆ ಬೇಡ ಅಂತ ಹೇಳ್ಬಿಡಿ. ಇಲ್ಲಾಂದರೆ ಸಣ್ಣ ನಿರ್ಲಕ್ಷ್ಯತೆ ಅದು ತುಂಬ ದೊಡ್ಡ ಅಪಾಯಕ್ಕೆ ಕಾರಣ ಆಗುತ್ತೆ. ಸೊ ಅದು ನಿಮಗೆ ಮೆಸ್ಕಾಮ್ ಅವರಿಗೆ. ನೆಕ್ಸ್ಟ್ ಸೋಷಿಯಲ್ ಫಾರೆಸ್ಟ್ ಅವ್ರದ್ದಂತೂ ಹೇಳಿದ್ದೀವಿ, ಅದು ಒಂದು ಪಾರ್ಕಿಂಗ್ ಸರ್, ಅದು ನೀವು ಮಾತಾಡೋಣ. ನೆಕ್ಸ್ಟ್ ಅದು ಬಿಟ್ಟರೆ ನಿಮಗೆ ಸಾರ್ವಜನಿಕ ಸಂಪರ್ಕ ಸಭೆ ನಾಲ್ಕು ಮಾಡಿದ್ದೀನಿ ಈಗ ಆಲ್ರೆಡಿ ನಾನು ಬಂದ ಮೇಲೆ. ಇನ್ನು ಕಂಪ್ಲೀಟ್ ಆಗಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ. SC ST ಸಭೆ ಒಂದು ಮಾಡಿದ್ದೀನಿ. ನೆಕ್ಸ್ಟ್ ಈಗ ನಾವು ಇದರಲ್ಲೇ ಮಾಡ್ತೀವಿ, ಎಲ್ಲಿ? ಸುಲ್ಕೋಡಲ್ಲಿ ನೆಕ್ಸ್ಟ್ ಮೀಟಿಂಗ್ ಮಾಡ್ತೀವಿ ಸರ್ ನಾವು SC ST ಸಭೆ. ಅದು ಬಿಟ್ಟರೆ ಹಾಸ್ಟೆಲ್ ಪ್ರೋಗ್ರಾಮ್ ಒಂದು ಮಾಡಿದ್ದೀವಿ. ಹಾಸ್ಟೆಲ್ ಅವ್ರದ್ದು ಅದೇ KSRTC ಬಸ್ನಲ್ಲಿತ್ತು. ಡಿಪೋಗೆ ಲೆಟ್ರ್ ಮಾಡಿದ್ದೀನಿ. ಬಸ್ ಸ್ಟ್ಯಾಂಡಿದ್ದು ತಮ್ಮ ಪಂಚಾಯತಿಂದ ಏನು ಆ್ಯಕ್ಷನ್ ತೊಗೊಂತೀರ ತಗೊಳ್ಳಿ ಸರ್. ನೆಕ್ಸ್ಟು ಪಂಚಾಯತಿ ನ್ಯಾಯ ಸಮಿತಿ ಸರ್. ನೆಕ್ಸ್ಟ್ ನಮ್ಮಲ್ಲಿ ಆಗಂಥದ್ದು ಈಗ ಆನಂದಪುರ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ್ದಾದ್ರು ಜಮೀನಿಂದು ಜಗಳ ಏನಾದ್ರು ಇತ್ತು ಅಂತ ಹೇಳಿದ್ರೆ ಪಂಚಾಯತಿ ನ್ಯಾಯ ಸಮಿತಿಯಲ್ಲಿ ಆದಷ್ಟು ಬಗೆಹರಿಸೋಕೆ ಪ್ರಯತ್ನ ಪಟ್ಟರೆ ಉತ್ತಮ ಸರ್. ಯಾಕಂದ್ರೆ ಅದು ಪಂಚಾಯತಿ ನ್ಯಾಯ ಸಮಿತಿ ಬಗೆಹರಿಸಿದ್ರೆ ನಮಗೆ ಅಲ್ಲಿ FIR ಆಗಲ್ಲ, ಅದರ್ವೈಸ್ ನಮ್ಮ ವಿರುದ್ಧ FIR ಆಗ್ತಾರೆ ಸರ್. ಹಾಗಾಗಿ ಅದರಲ್ಲಿ ಇನ್ ಕೇಸ್ ಆ ಪಂಚಾಯತಿ ನ್ಯಾಯ ಸಮಿತಿಲಿ ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ಏನಾದ್ರು ಹೆಲ್ಪ್ ಬೇಕಂದ್ರೆ ನಾವು ಪಕ್ಕ ಪ್ರೊವೈಡ್ ಮಾಡ್ತೀವಿ. ಬಟ್ ಆದಷ್ಟು ಜನಕ್ಕೆ ಅಲ್ಲಿ ಸಿಗಾರಿಸ್ಕೊಳ್ಳೋಕ್ಕಿಂತ ಇಲ್ಲಿ ಅವರು ಬಗೆಹರಿಸ್ಕೊಳ್ಳಿ ಅಂತ ನಮ್ಮ ಒಂದು ಭಾವನೆ ಸರ್.
ನಾವು ಆದಷ್ಟು ಪ್ರಯತ್ನ ಅದೇ ಮಾಡ್ತಾ ಇದೀವಿ ಸರ್.
ಹಾಂ, ರೈಟ್, ಓಕೆ. ಅದು ಎಷ್ಟಾಗತ್ತೆ ತಾವು ಮಾಡಿ ಸರ್. ಅಲ್ಲಿಂದ ಮುಂದೆ ನಮಗೆ ಬಂತು ಅಂತ ಹೇಳಿದ್ರೆ ಮತ್ತೆ ಅದು ಆ್ಯಕ್ಷನ್ಸ್ ಆಗೇ ಆಗುತ್ತೆ. ಆ ಹೊಡೆದಾಟ ಆಗಬಾರ್ದು ಅನ್ನೋದು ಒಂದಿದೆ. ಮತ್ತೆ ಕಸದ ಗಾಡಿ ಸರ್, ನಮ್ಮ ಸೈಬರ್ ಅವೇರ್ನೆಸ್ ಪ್ರೋಗ್ರಾಮ್ ಇರೋದು. ನಮ್ಮಲ್ಲಿ ಬರೋ 10 ಕಂಪ್ಲೇಂಟಲ್ಲಿ ಒಂದು 5 ಕಂಪ್ಲೇಂಟು ಸೈಬರೇ ಬರ್ತಾ ಇದೆ ಸರ್.
ಇಲ್ಲ, ಒಳ್ಳೆ ಫೋರ್ಸ್ ಕೊಡ್ತೀವಿ.
ದುಡ್ಡು ಕಳ್ಕೊತಾ ಇದ್ದಾರೆ. ಸೊ ಅದು ಸೈಬರ್ ಅವೇರ್ನೆಸ್ ಇಂದು ಒಂದು ಕ್ಲಿಪ್ ಇದೆ, ಅದು ಕಸದ ಗಾಡಿಯಲ್ಲಿ ಕೊಡ್ತೀವಿ ಸರ್. ಅದನ್ನು ಒಂಚೂರು ಪ್ಲೇ ಆಗುತ್ತೆ ಸರ್. ಸೊ.